ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮಮ್ಮ ಏನಪ್ಪ ಮಾಡ್ತಾಯಿದ್ದಾರೆ ಅಂತ ಅಂದರೆ ವಾಂಗೀಬಾತ್ ಮಾಡ್ತಾಯಿದ್ದಾರೆ ನೋಡಿ. ಚೆನ್ನಾಗಿ ಬದನೆಕಾಯಿನ ಚೆನ್ನಾಗಿ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣದಾಗಿ ಹಾಕ್ತಾಯಿದ್ದಾರೆ ನೀರೊಳಕ್ಕೆ. ಅಂದರೆ ಕೆಲವರು ದಪ್ಪ ದಪ್ಪಾಗಿ ಉದ್ದುದ್ದಕ್ಕೆ ಹಾಕ್ತಾರೆ, ನಾವು ಅಂದರೆ ಆ ಥರ ಹಾಕಿದ್ರೆ ಮನೇಲೆಲ್ಲ ತಿನ್ನಲ್ಲ, ನನ್ನ ಮಗಳು ತಿನ್ನಲ್ಲ ಅಂಥೇಳಿ ಸಣ್ಣ ಸಣ್ಣದು ಹಾಕಿದ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾಯಿದ್ರೆ ತುತ್ತು ತುತ್ಕು ಚೆನ್ನಾಗಿರುತ್ತೆ ಅಂಥೇಳಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕ್ತಾಯಿದ್ದೀವಿ. ಹಾಗೆ ಟೊಮೊಟೊನು ಹಾಕ್ತಾಯಿದ್ದೀವಿ ಎರಡು, ಹಾಗೆ ಹುಣಸೆ ಹುಳಿನೂ ಹಾಕ್ತಾಯಿದ್ದೀವಿ. ನಂತರ ಒಗ್ಗರಣೆಗೆ ಐಟಮ್ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಇಡ್ತಾಯಿದ್ದೀವಿ ಬಾಣಲಿನ. ಇದರಲ್ಲಿ ಒಗ್ಗರಣೆಗೆ ಹಾಕೋದು ವೀಡಿಯೋ ಆಗಿಲ್ಲ, ಯಾಕಂತಂದರೆ ಅದು ನನ್ನ ಮಗಳು ವೀಡಿಯೋ ಮಾಡ್ತಿದ್ಲು, ಅವಳು ಕಟ್ ಮಾಡಿಬಿಟ್ಟವಳೆ, ಅದು ಬಟನ್ನೇ ಅಷ್ಟು ಅಮ್ಕಿಲ್ಲ ಅವಳು ವೀಡಿಯೋ ಆಗೋದನ್ನ. ಹಾಗಾಗಿ ಒಗ್ಗರಣೆ ಹಾಕೋದನ್ನು ಸೂಟ್ ಮಾಡೋಕ್ಕಾಗಲಿಲ್ಲ, ಸಾರಿ. ನೋಡಿ, ಒಗ್ಗರಣೆ ಹಾಕ್ಕೊಂಡು ಫಸ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಬದನೆಕಾಯ ಬಾಡಿಸ್ಕೊಂಡು, ಬದನೆಕಾಯಿ ಎಣ್ಣೆಯಲ್ಲೇ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಇದಕ್ಕೆ ನೀರು ಆ್ಯಡ್ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಗ್ಗರಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೊಂಡು ಚೆನ್ನಾಗಿ ಆಮೇಲೆ ಟೊಮೊಟೊನೂ ಹಾಕ್ಕೊಂಡು ಟೊಮೊಟೊ ಚೆನ್ನಾಗಿ ಬಾಡಬೇಕು. ಟೊಮೊಟೊನೂ ಅಷ್ಟೇ ಒಗ್ಗರಣೆಯಲ್ಲೇ ಬೇಯಬೇಕು. ಬೆಂದ ನಂತರ ಮಾಮೂಲಿ ಇದಕ್ಕೆ ಸ್ವಲ್ಪ ನೋಡಿ ಮುಚ್ಚಳ ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಆನಂತರ ಹುಣಸೆ ಹುಳಿ ಸ್ವಲ್ಪ ಆ್ಯಡ್ ಮಾಡಿಕೊಂಡು, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು, ಆನಂತರ ವಾಂಗೀಬಾತ್ ಪೌಡ್ರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅನ್ನಕ್ಕೆ ಕಲ್ಸ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಅನ್ನಕ್ಕೆ ಕಲಸಿರೋದೆಲ್ಲ ಆ್ಯಡ್ ಮಾಡಿಲ್ಲ ಇಲ್ಲಿ, ಸ್ವಲ್ಪ ಬ್ಯುಸಿ ಇದ್ದೆ, ಕೆಲಸ ಇತ್ತು ಅಂಥೇಳಿ ಅದು ಎಲ್ಲ ಸೂಟ್ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡಿಸ್ತಾಯಿದ್ದೆ. ಇದು ನೈಟ್ ಮಾಡಿರೋದು ಇದು ವಿಡಿಯೋ. ಹಾಗೆ ನಂಗೆ ಸ್ವಲ್ಪ ವಾಯ್ಸ್ ಕಟ್ಕೋತೈತೆ, ಕೆಮ್ಮು ನೆಗಡಿ ಥರ ಆಗ್ಬಿಟ್ಟೈತೆ, ಯಾರು ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ನನ್ನ ಚಾನಲ್ನ. ಪ್ಲೀಸ್ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಹೊಸಬ್ರಿಗೆ ಅಂತ ಹೇಳ್ತಾ, ನೋಡಿ ನಾನು &meesoದಿಂದ ನನ್ನ ಮಗಳಿಗೆ ಅಂತೇಳಿ ಒಂದು ಡ್ರೆಸ್ನ ಆರ್ಡ್ರ್ ಮಾಡಿದ್ದೆ. ಇದು ತುಂಬಾ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ, ಕಲರ್ ಹಾಗೆ ಸೈಜ್ ಕೂಡ ಪರ್ಫೆಕ್ಟಾಗಿ ಬಂದಿದೆ. ನನ್ನ ಮಗಳಿಗೆ 5 ವರ್ಷ, ಫುಲ್ ಬಾಡಿ ಫಿಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಪ್ರೈಸ್ ಬಂದು 276 ಇತ್ತು ನಾನು ತಗೊಂಡಾಗ, ಈಗ ಕಮ್ಮಿ ಆಗಿದೆ. ನೋಡಿ, ಯಾರಾದರೂ ತಗೊಳ್ತೀನಿ ಅಂತ ಅಂದರೆ ತಗೋಬೋದು ಆರಾಮಾಗಿ. ತುಂಬಾ ಚೆನ್ನಾಗಿದೆ ಡ್ರೆಸ್ಸು, ಕ್ವಾಲಿಟಿ, ಕಲರ್, ಸೈಜ್ ಎಲ್ಲ ಚೆನ್ನಾಗಿದೆ. ಪ್ಲೀಸ್ ದಯವಿಟ್ಟು ಇಲ್ಲ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ನೋಡಿ, ಅದು ಕಾಟನ್ದು ಪ್ಯಾಂಟು, ಹಾಗೆ ಒಂದು ಕಿಟ್ಟು ಥರ ಚಿಕ್ಕದು ಬಂದೈತೆ, ತುಂಬಾ ಚೆನ್ನಾಗೈತೆ ಅದು, ಸಖತ್ತಾಗಿದೆ ಮಾತ್ರ. ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ, ತುಂಬಾ ಚೆನ್ನಾಗಿದೆ ಡ್ರೆಸ್ಸು, ಅದಕ್ಕೆ ಶೇರ್ ಮಾಡಿದ್ದೀನಿ. Thanks for watching.